ಲಾರಿ ಮಾಲೀಕರಿಗೆ ಒಂದಷ್ಟು ಬೇಡಿಕೆಗಳಿದೆ. ಆ ಬೇಡಿಕೆಗಳು ಈಡೇರುವವರೆಗೂ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತೀವಿ ಅಂತ ಜನವರಿ ಹದಿನೇಳರಿಂದ ಮುಷ್ಕರಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಹೋರಾಟದ ಬಗ್ಗೆ ಕಾರ್ಯತಂತ್ರ ನಡೀತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ ಲಾರಿ ಮಾಲೀಕರು. ಕಾಯ್ದೆ ವಿರೋಧಿಸಿ ಅನಿರ್ದಿಷ್ಟಾವಧಿಗೆ ಮುಷ್ಕರಕ್ಕೆ ಕರೆ ಕೊಟ್ಟಿರುವುದು. ಮಹತ್ವದ ಸಭೆ ಬಳಿಕ ಅನಿರ್ದಿಷ್ಟಾವಧಿಗೆ ಕರೆಯನ್ನ ಕೊಟ್ಟಿದ್ದಾರೆ. ಚಾಮರಾಜಪೇಟೆಯಲ್ಲಿ ಮಹತ್ವದ ಸಭೆ ನಡೆದು ಘೋಷಣೆ ಮಾಡಿದ್ದಾರೆ. ದಕ್ಷಿಣ ಭಾರತದ ಲಾರಿ ಮಾಲೀಕರ ಸಂಘಟನೆಗಳು ಕರೆ ಕೊಟ್ಟಿರೋದು. ಅವರಿಗೊಂದಷ್ಟು ಬೇಡಿಕೆಗಳಿದೆ. ಕೇಂದ್ರ ಸರ್ಕಾರದ ಭಾರತೀಯ ನ್ಯಾಯ ಸಂಹಿತೆ ಕಲಂ ನೂರ ಆರರ ಉಪವಿಧಿ ಮತ್ತು ಒಂದು ಮತ್ತೆ ಎರಡನ್ನ ಕೈ ಬಿಡಬೇಕು ಅನ್ನೋದು Karnataka ಸರ್ಕಾರದ ಮುಂದೆ ಇದೆ ಬೇಡಿಕೆಗಳು. ರಾಜ್ಯದ ಗಡಿ ಭಾಗಗಳಲ್ಲಿ ಎಲ್ಲ ಸಾರಿಗೆ ಇಲಾಖೆ ತಪಾಸಣೆ ಠಾಣೆಗಳನ್ನ ತೆಗಿಬೇಕು ಅನ್ನೋದು. ಎಕ್ಸಸ್ ಪ್ರೊಡಕ್ಷನ್ ವಿಧಿಸುತ್ತಿರುವ ಇಪ್ಪತ್ತು ಸಾವಿರ ದಂಡವನ್ನ ಕಡಿಮೆ ಮಾಡಬೇಕು. ಕಪ್ಪು ಪಟ್ಟಿ ಹೆಸರಿನಲ್ಲಿ ವಾಣಿಜ್ಯ ವಾಹನಗಳಿಗೆ ಎಫ್ಸಿ ಮತ್ತು ಪರ್ಮಿಟ್ ನವೀಕರಣ ಮಾಡೋದಕ್ಕೆ ನಿರಾಕರಿಸೋದನ್ನ ನಿಲ್ಲಿಸಬೇಕು. ಡಿಎಸ್ಎ ಕೇಸ್ಗಳು ಎಲ್ಲೇ ಇದ್ರೂ ಸಹ ಅದನ್ನ ವಾಹನ ಮಾಲೀಕರು ತಮ್ಮ ಮೂಲ ಕಚೇರಿಯಲ್ಲಿ ಮುಗಿಸಿಕೊಳ್ಳುವ ಅವಕಾಶವನ್ನ ಕೊಡಬೇಕು. ಜೊತೆಗೆ ಪೊಲೀಸ್ ಇಲಾಖೆಗೂ ಒಂದಷ್ಟು ಬೇಡಿಕೆಯನ್ನು ಇಟ್ಟಿದ್ದಾರೆ. ನಗರದಲ್ಲಿ ಸರಕು ಸಾಗಾಣಿಕೆ ವಾಹನಗಳ ನಗರ ಪ್ರವೇಶಕ್ಕೆ ದಿನದ ಕೆಲವು ಸಮಯದಲ್ಲಿ ಮಾಡಿರುವ ನಿರ್ಬಂಧವನ್ನ ಕೈ ಬಿಡಬೇಕು. ಅಪಘಾತ ನಡೆದಾಗ ವಾಹನ ಚಾಲಕನ ಚಾಲನಾ ಪತ್ರವನ್ನ ಪರಿಶೀಲಿಸಿ ಬಿಡಬೇಕು ಅನ್ನೋದು. ಅಪಘಾತ ನಡೆದ ನಂತರ ವಶಪಡಿಸಿಕೊಂಡ ವಾಹನ ಮತ್ತು ಚಾಲಕನನ್ನ ತ್ವರಿತವಾಗಿ ಬಿಡುಗಡೆ ಮಾಡಬೇಕು. ಚಾಲಕನ ಚಾಲನಾ ಪರವಾನಗಿಯನ್ನ ಅಮಾನತಿನಲ್ಲಿಡುವಂತೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಗೆ ಪತ್ರ ಬರೀಬೇಕು. ಈ ರೀತಿ ಪೊಲೀಸ್ ಇಲಾಖೆಗೆ ಸರ್ಕಾರದ ಮುಂದೆ ಹಾಗೆ ಒಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜುನಾಥ್, ಜನವರಿ ಹದಿನೇಳರಿಂದ ಲಾರಿ ಚಾಲಕರು ಮಾಲೀಕರು ಮುಷ್ಕರಕ್ಕೆ ಮುಂದಾಗ್ತಾ ಇರೋದು, ಏನು ಬೇಡಿಕೆಗಳು ಅವರದ್ದು ಅಂತ?
ಆ, ಹೌದು ಪವಿತ್ರ, ಇದೀಗ ಏನು ಲಾರಿ ಮಾಲೀಕರು ಅಂತಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದೆದ್ದಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಆ, ಕೇಂದ್ರ ಸರ್ಕಾರದಿಂದ ಅಂತಂದ್ರೆ ಒಂದು ಕಾಯ್ದೆಯನ್ನ ಜಾರಿಗೆ ತಂದಿದ್ದು ಏನಂತ ಹೇಳಿದ್ರೆ ಹಿಟ್ ಅಂಡ್ ರನ್ ಕೇಸ್ ಅಂತ ಹೇಳಿ. ಆ, ಈ ಅಪಘಾತ ಆದಂತಹ ಸಂದರ್ಭದಲ್ಲಿ ಲಾರಿ ಮಾಲೀಕರಾಗಿರ್ಬೋದು, ಯಾವುದೇ ವಾಹನ ಸವಾರರು ಅಂತಂದ್ರೆ ಅಲ್ಲಿ ವೆಹಿಕಲ್ ಅನ್ನ ಬಿಟ್ಟು ಓಡಿ ಹೋಗ್ತಾರೆ. ಆ, ಈ ತರ ಓಡಿ ಹೋಗೋರ ವಿರುದ್ಧ ಅಂತಂದ್ರೆ ಏಳು ವರ್ಷ ಜೈಲು ಶಿಕ್ಷೆ ಹಾಗೂ ಐದು ಲಕ್ಷ ರೂಪಾಯಿ ದಂಡ ಅಂತ ಹೇಳಿ ಅಂತಂದ್ರೆ ಕೇಂದ್ರ ಸರ್ಕಾರ ಹೊಸ ಒಂದು ಕಾನೂನನ್ನ ಜಾರಿಗೆ ತಂದಿತ್ತು. ಈ ಒಂದು ಕಾನೂನನ್ನ ವಿರೋಧ ಮಾಡಿ ಅಂತಂದ್ರೆ ಇದೀಗ ಲಾರಿ ಲಾರಿ ಚಾಲಕರ ಸಂಘದವರು ಅಂತಂದ್ರೆ ಮುಷ್ಕರಕ್ಕೆ ನಿಂತಿರುವಂತದ್ದು. ಯಾಕೆಂತ ಹೇಳಿದ್ರೆ ಲಾರಿ ಚಾಲಕರು ಅಪಘಾತ ಆದಂತ ಸಂದರ್ಭದಲ್ಲಿ ಸ್ಥಳದಲ್ಲಿ ಅಂತಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗುತ್ತೆ. ಅಂದ್ರೆ ಅಲ್ಲಿ ಇದ್ದಂತಹ ಸ್ಥಳೀಯರು ಸಾರ್ವಜನಿಕರು ಅಂತಂದ್ರೆ ಲಾರಿ ಮಾಲೀಕ ಅಂದ್ರೆ ಯಾರು ಚಾಲಕರು ಇರ್ತಾರೋ ಆ ಚಾಲಕರನ್ನ ಥಳಿಸುವಂತಹ ಕೆಲಸವನ್ನ ಮಾಡ್ತಾರೆ. ಈ ಒಂದು ಭಯಕ್ಕಾಗಿ ಅಂತಂದ್ರೆ ಲಾರಿ ಮಾಲೀಕರಲ್ಲಿಂದ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಅಂತಂದ್ರೆ ಪೊಲೀಸರು ಅಂತವ್ರ ವಿರುದ್ಧ ಅಂತಂದ್ರೆ ಕಠಿಣ ಕ್ರಮ ತೆಗೆದಬೇಕು ಅಂತ ಹೇಳಿ ಈಗ ಹೊಸ ಕಾನೂನ ಏನ್ ಬಂದಿದೆ, ಈ ಕಾನೂನನ್ನ ಅಂತಂದ್ರೆ ಸರ್ಕಾರ ಕೈ ಬಿಡಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಅಂತಂದ್ರೆ ಸರ್ಕಾರ ಇದೀಗ ಏನು ಪ್ರೊಟೆಸ್ಟ್ ಸರ್ಕಾರದ ವಿರುದ್ಧ ಅಂತಂದ್ರೆ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಈಗ ಅಂತಂದ್ರೆ ಲಾರಿ ಮಾಲೀಕರುಗಳು ನಿಂತಿರುವಂತದ್ದು. ಮತ್ತು ಈಗಾಗಲೇ ಅಂತಂದ್ರೆ ಇಡೀ ಇದು Karnataka ಮಾತ್ರವಲ್ಲ, ಇಡೀ ದಕ್ಷಿಣ ಭಾರತ ಅಂತ ಕೇರಳ, ತಮಿಳುನಾಡು, ಮುಂಬೈ, ಮಹಾರಾಷ್ಟ್ರ, ಚೆನ್ನೈ ಸೇರಿದಂತೆ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಅಂತಂದ್ರೆ ಜನವರಿ ಹದಿನೇಳರಿಂದ ಅನಿರ್ದಿಷ್ಟಾವಧಿ ಆ ಹೋರಾಟವನ್ನ ಮಾಡೋದಕ್ಕೆ ಈಗಾಗಲೇ ಅಂತಂದ್ರೆ ಲಾರಿ ಚಾಲ ಲಾರಿ ಮಾಲೀಕರ ಸಂಘದವರು ಅಂತಂದ್ರೆ ತೀರ್ಮಾನ ಮಾಡಿರುವಂತದ್ದು. ಆ ಇವರ ಮುಖ್ಯ ಬೇಡಿಕೆಗಳು ಅಂತಂದ್ರೆ ಆ ಏನು ಕೇಂದ್ರ ಸರ್ಕಾರದ ಭಾರತೀಯ ನ್ಯಾಯ ಸಂಹಿತೆ ಕಲಮು ನೂರ ಆರರ ಉಪನಿಧಿಯ ಒಂದು ಮತ್ತು ಅದನ್ನು ಕೈ ಬಿಡಬೇಕು. ಆ ಮತ್ತು ಏನ ಇನ್ನಿತರೆ ಅಂತಂದ್ರೆ ರಾಜ್ಯದ ಗಡಿ ಭಾಗಗಳಲ್ಲಿ ಎಲ್ಲಾ ಸಾರಿಗೆ ತಪಾಸಣೆ ಕೇಂದ್ರಗಳನ್ನು ಕೂಡ ತೆಗಿಬೇಕು. ಯಾಕೆಂತ ಹೇಳಿದ್ರೆ ನಾವು ಲಾರಿ ಮಾಲೀಕರು ಕೂಡ ಪ್ರಾಮಾಣಿಕವಾಗಿ ಕೆಲಸವನ್ನ ನಿರ್ವಹಿಸ್ತೇವೆ. ಚೆಕ್ ಪೋಸ್ಟ್ಗಳಲ್ಲಿ ಪೊಲೀಸರು ಹಿಡಿದು ಅಂತಂದ್ರೆ ಮಾಮೂಲಿಯನ್ನ ವಸೂಲು ಮಾಡ್ತಾರೆ. ಇಂಥ ವಸೂಲಾತಿಗೆ ಅಂತಂದ್ರೆ ನಾವು ಲಾರಿ ಮಾಲೀಕರು ಬದುಕೋದಕ್ಕಾಗುದಿಲ್ಲ. ನಮ್ಮ ಇತ್ತೀಚಿನ ದಿನಗಳು ಅಂದ್ರೆ ಲಾಕ್ಡೌನ್ ಇಂದ ಏನು ಹೊರ ಬಂದ ಮೇಲೆ ಅಂತಂದ್ರೆ ನಮ್ಮ ಆದಾಯವು ಕೂಡ ಸಂಪೂರ್ಣವಾಗಿ ಕುಸಿದಿರೋದ್ರಿಂದಾಗಿ ಆ ನಮಗೆ ಲಾರಿಗಳು ಮೇಂಟೆನೆನ್ಸ್ ಮಾಡೋದಕ್ಕೂ ಕೂಡ ದುಡ್ಡು ಸಾಕಾಗ್ತಾರೆ. ಇಂತಹ ಸಂದರ್ಭದಲ್ಲಿ ಪೊಲೀಸರು ಅಂತಂದ್ರೆ ವಾಹನಗಳಿಗೆ ಹೆಚ್ಚಿನ ತೆರಿಗೆಯನ್ನ ಕಟ್ಟತಕ್ಕಂಥದ್ದು ಕೂಡ, ಹೆಚ್ಚಿನ ಒಂದು ಫೈನ್ಗಳನ್ನ ಹಾಕುವಂಥದ್ದು, ಲಾರಿಗಳನ್ನ ಹಿಡಿಯುವಂಥದ್ದು ಮಾಡ್ತಾ ಇದ್ದಾರೆ. ಹೀಗಾಗಿ ಲಾರಿಗಳನ್ನ ಓಡಿಸುವಂಥದ್ದು ಕಷ್ಟ ಆಗ್ತಾ ಇದೆ ಅಂತಕ್ಕಂಥದ್ದು. ಮತ್ತು ನಗರದಲ್ಲಿ ಅಂದ್ರೆ ಬೆಂಗಳೂರು ನಗರದಲ್ಲೂ ಅಂತಂದ್ರೆ ಈಗ ಬೆಂಗಳೂರು ನಗರದ ಒಂದು ಒಳಗಡೆ ನಮಗೆ ಆ ಹಗಲೊತ್ತಿನಲ್ಲಿ ಪ್ರವೇಶ ಇಲ್ಲ, ಅಂದ್ರೆ ರಾತ್ರಿ ಹೊತ್ತಿನಲ್ಲಿ ಮಾತ್ರ ನಗರದ ಒಳಗಡೆ ಹೋಗ್ಬೇಕು. ಹಾಗಾದ್ರೆ ನಾವು ವೆಹಿಕಲ್ ಅನ್ನ ನಡೆಸೋದಾದ್ರೂ ಹೇಗೆ, ಮತ್ತೆ ನಾವು ಓಡಾಟವನ್ನ ಮಾಡೋದು ಹೇಗೆ, ಲಾರಿಗಳನ್ನ ನಡೆಸೋದು ಕೂಡ ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ. ನಗರದ ಒಳಗಡೆಯೂ ಕೂಡ ಅಂತಂದ್ರೆ ನಮಗೆ ಓಡಾಟವನ್ನ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅನ್ನುವಂತಹ ಹಲವು ಬೇಡಿಕೆಗಳನ್ನ ಇಟ್ಕೊಂಡು ಆ ಇನ್ನು ಅಗತ್ಯ ಇರುವಂತಹ ಅಂದ್ರೆ ಆ ಹಾಲು ಮತ್ತೆ ಆಂಬುಲೆನ್ಸ್ ಇತರೆ ಸೇವೆಗಳನ್ನ, ಅಗತ್ಯ ಸೇವೆಗಳನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಸೇವೆಗಳು ಕೂಡ ಅಂತಂದ್ರೆ ಹದಿನೇಳರಿಂದ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮಾಡೋದಕ್ಕೆ ಲಾರಿ ಮಾಲೀಕರು ತೀರ್ಮಾನವನ್ನ ಮಾಡಿದ್ದಾರೆ.
Okay,
ಪವಿತ್ರ.
Thank you Manjunath ಮಾಹಿತಿಗಾಗಿ. ಒಟ್ಟಾರೆ ಲಾರಿ ಮಾಲೀಕರು ಕೂಡ ಈಗ ಸಿಡಿದದ್ದು ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರಕ್ಕೆ, ಪೊಲೀಸರಿಗೆ ನಮ್ಮದೇ ಆದಂತಹ ಬೇಡಿಕೆ ಇದೆ ಅಂತ ಮಾಲೀಕರಿಗೂ ಕೂಡ ಇಟ್ಟಿರೋದು. ಸೊ ನೋಡೋಣ, ಸಾಕಷ್ಟು ಕಡೆ ತಮಿಳುನಾಡಾಗಿರ್ಬೋದು, ಮುಂಬೈ, ಕೇರಳ, ಹೈದರಾಬಾದ್, ಚೆನ್ನೈ ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ ಸಿಡಿದೆದ್ದಿದ್ದಾರೆ. ಅವ್ರಿಗೇನ್ ರೆಸ್ಪಾನ್ಸ್ ಸಿಗತ್ ಹಾಗಾದ್ರೆ ಅವರ ಹೋರಾಟಕ್ಕೆ ಕೇಂದ್ರದಿಂದ ಅಂತ.